ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ಹಾಗೂ ಕಡ್ಡಾಯ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ನಗರದ ಪ್ರತಿಷ್ಠಿತ ರಸ್ತೆಯಾದ ಎಂಜಿ ರಸ್ತೆಯಲ್ಲಿ ರಂಗೋಲಿ ಸ್ಪರ್ಧೆ, ಟ್ರೆಷರ್ ಹಂಟ್ ಸ್ಪರ್ಧೆ, slow cycling riding, slow bike riding, ಮಹಿಳೆಯರಿಗೆ ತರಕಾರಿ ತಿನ್ನುವ ಸ್ಪರ್ಧೆ, ಪುರುಷರಿಗೆ ಮುದ್ದೆ ಸಾರು ತಿನ್ನುವ ಸ್ಪರ್ಧೆ, ಇನ್ನೂರು ಮೀಟರ್ ನಡಿಗೆ ಸ್ಪರ್ಧೆ, ನೂರು ಮೀಟರ್ ಹಿಮ್ಮುಖ ನಡಿಗೆ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಬಹುಮಾನ ವಿತರಿಸಲಾಯಿತು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಮಾತನಾಡಿ, ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಮತದಾರರು ತಮ್ಮ ತಮ್ಮ ಮತಗಟ್ಟೆಗಳಿಗೆ ತೆರಳಿ ಸದೃಢ ಭಾರತ ನಿರ್ಮಾಣಕ್ಕಾಗಿ ಮತ ಚಲಾಯಿಸಿ ಎಂದು ಹೇಳಿದರು.
ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಕಳೆದ ಬಾರಿ ಏನು ತಪ್ಪು ಮಾಡಿದ್ವಿ ನಾವು Chikmagalur ವಿಧಾನಸಭಾ ಕ್ಷೇತ್ರದ ನಗರ ಪ್ರದೇಶದ ವಾಸಿಗಳು, ಆ ತಪ್ಪನ್ನು ಮಾಡೋದು ಬೇಡ. ಶೃಂಗೇರಿ ಭಾಗದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಆಗಿದ್ರೆ ಇಲ್ಲಿ ಬರೀ ಅರವತ್ತೆಂಟು ಪರ್ಸೆಂಟ್ ಆಗಿತ್ತು. ಈ ಬಾರಿ ಅತ್ಯಧಿಕವಾಗಿ ನಾವು ಮತದಾನ ಮಾಡಿ, ನಾನು ಸಹ ಇಲ್ಲಿ ಮತದಾರ ಆಗಿದ್ದೀನಿ, ಎಲ್ಲರೂ ಸೇರಿ ಮತದಾನ ಮಾಡೋಣ. ಅತಿ ಹೆಚ್ಚು ಮತದಾನ ಮಾಡಿ ನಮ್ಮ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ತಿಳಿಸೋಣ. ಸಾಕಷ್ಟು ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಅಂತ ಹೇಳ್ತೀವಿ. ಅಂದರೆ ಒಂದು ಓಟಿಗೆ ಒಂದೇ ಬೆಲೆ. ಇವತ್ತು ನಮ್ಮ ದೇಶದಲ್ಲಿ ಅಮೆರಿಕಾದವ್ರಿಗೆ ಇಂಡಿಪೆಂಡೆನ್ಸ್ ಬಂದಾಗ, ಬೇರೆ ರಾಜ್ ರಾಷ್ಟ್ರಗಳಿಗೆ ಇಂಡಿಪೆಂಡೆನ್ಸ್ ಬಂದಾಗ ಬರೀ ಸೆಲೆಕ್ಟೆಡ್ ಕೆಟಗರಿ ಆಫ್ ಪೀಪಲ್ಗೆ ಮಾತ್ರನೇ ವೋಟಿಂಗ್ ಪವರ್ಸ್ ಇತ್ತು. ನಮ್ಮಲ್ಲಿ ನಮ್ಮ ರಾಷ್ಟ್ರ ನಾಯಕರು ಯಾವಾಗ ಸ್ವತಂತ್ರ ಬಂತು ಅವತ್ತಿಂದನೇ ಗಂಡು ಹೆಣ್ಣು ಜಾತಿ ಯಾವುದೇ ಬೇವ ಭೇದ ಭಾವ ಇಲ್ದಲೆ ಎಲ್ಲರಿಗೂ ವೋಟ್ ಕೊಡಲೇಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಆ ವೋಟಿನ ಮಹತ್ವ ತುಂಬಾನೇ ದೊಡ್ಡದು. ದಯವಿಟ್ಟು ಅದನ್ನ ಅದ್ರ ಬಗ್ಗೆ ತಿಳ್ಕೊಳ್ಳಿ. ವೋಟರ್ ಗೈಡ್ಗಳು ನಿಮ್ಮ ಮನೆ ಮನೆಗೆ ತಲುಪುತ್ತೆ, ವೋಟರ್ ಸ್ಲಿಪ್ ಮನೆ ಮನೆಗೆ ತಲುಪುತ್ತೆ. ಏನೇ ಮಾಹಿತಿ ಬೇಕಿದ್ರು ಅದರಲ್ಲಿ ನಂಬರ್ಸ್ಗಳಿದಾವೆ, ಅವ್ರಿಗೆ ಕರೆ ಮಾಡಿ ಕ್ಲಾರಿಫಿಕೇಶನ್ ಪಡ್ಕೊಳ್ಳಿ. ಯಾರೂ ಸಹ ಒಂದು ದಿನದ ಒಂದು ಮೋಜು ಮಸ್ತಿಗೋಸ್ಕರ ನಿಮ್ಮ ಐದು ವರ್ಷದ ಒಂದು ಏನು ಸಾರ್ವಜನಿಕ ಸಾಮಾಜಿಕ ವ್ಯವಸ್ಥೆನ ಹಾಳು ಮಾಡಬೇಡಿ.
ಕೃಷಿ ವಿಜ್ಞಾನದಲ್ಲಿ ಹತ್ತು ಚಿನ್ನದ ಪದಕ ಪಡೆದ ಸ್ನೇಹಶ್ರೀ ಅವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ doctor Vikram Amate, C E O Gopalakrishna, D H O Ashwath Babu, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಸುಜಾತ, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಾದ ಪೂರ್ಣಿಮಾ ಅವರು ಸನ್ಮಾನಿಸಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಆರಕ್ಷಕ ಇಲಾಖೆಯವರು, ಮಾಧ್ಯಮ ಮಿತ್ರರು, ಸಾರ್ವಜನಿಕರು ಉಪಸ್ಥಿತರಿದ್ದರು.